ಹಿಂದೆ ಏನಾಗಿದೆ, ಬರ ಪರಿಹಾರ ಅಥವಾ ಇದು ಯಾವುದು ಅತಿವೃಷ್ಟಿ ಆದಾಗ, ಫ್ಲಡ್ಸ್ ಆದಾಗ ಕೊಡ್ತಕ್ಕಂಥ ಪರಿಹಾರದಲ್ಲಿ ಸಾಕಷ್ಟು ನ್ಯೂನ್ಯತೆಗಳು ಇದ್ದವು. ಯಾವ ರೀತಿ ಅಂತ ಕೇಳ್ಬೋದು ತಾವು. ಎಷ್ಟೋ ಜನ ಬೆಳೆನೇ ಇಟ್ಟಿಲ್ಲ ಅಂಥವರಿಗೆ ಪರಿಹಾರ ಸಿಗ್ತಿತ್ತು. ಆಮೇಲೆ ಬೆಳೆ ಇಟ್ಟವರಿಗೆ ಪರಿಹಾರ ಸಿಗ್ತಿರ್ಲಿಲ್ಲ. ಇದು ಒಂದೆರಡಲ್ಲ, ಹತ್ತಾರು ಸಾವಿರ ರೈತರು ಈ ರೀತಿ ನಾವು ಹಿಂದೆನೂ ನಾನು ಕೃಷಿ ಸಚಿವನಿದ್ದಾಗೂ ನೋಡಿದ್ದೇನೆ, ಹೋದ ಸರ್ಕಾರದಲ್ಲೂ ನೋಡಿದ್ದೇನೆ. ಯಾರಿಗೆ ನಿಜವಾಗಿ ಪರಿಹಾರ ಸಿಗಬೇಕೋ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಯಾರು ಬೆಳೆನೇ ಇಟ್ಟಿಲ್ಲ ಅಂಥವರಿಗೆ ಪರಿಹಾರ ಪಾವತಿ ಆಗಿದೆ. ಎರಡನೇ ರೀತಿಯ ತೊಂದರೆಗಳೇನಾಗ್ತಾ ಇತ್ತು, ಯಾರ್ದೋ ಜಮೀನು ಮತ್ತೊಬ್ಬರು ಯಾರಿಗೋ ಹಣ ಪಾವತಿ ಆಗಿದೆ, ಈ ರೀತಿ ಆಗ್ತಾ ಇತ್ತು. ಮೂರನೇದು, ಅವರು ಇಟ್ಟಿರೋ ಬೆಳೆನೇ ಬೇರೆ, ಅವರಿಗೆ ಹಣ ಪಾವತಿ ಆಗಿರೋದು ಬೇರೆ ಬೆಳೆಗೆ. ಸೊ ಈ ರೀತಿಯಾಗಿ ಯಾಕೆ ಆಗ್ತಾ ಇತ್ತು ಅಂದರೆ, ಇದನ್ನು ಪರಿಹಾರ ಕೊಡೋವಾಗ ನಾವೆಲ್ಲ ನಮ್ಮ ಅಧಿಕಾರಿಗಳಿಗೆ ಸ್ವಾತಂತ್ರ್ಯ ಕೊಟ್ಬಿಟ್ಟು ಅವರು ಎಂಟ್ರ್ ಮಾಡೋರು, ಯಾವ ರೈತ ಯಾವ ಬೆಳೆ ಅಂತ. ಆವಾಗ ಏನಾಗ್ತಾ ಇತ್ತು, ನೂರಕ್ಕೆ ಎಂಬತ್ತು ಭಾಗ ಸರಿ ಆಗ್ತಾ ಇತ್ತು, ಆದರೆ ಇಪ್ಪತ್ತು ಭಾಗ ತಪ್ಪುಗಳಾಗ್ತಾ ಇತ್ತು. ಅದಕ್ಕೆಲ್ಲ ಶಾಶ್ವತ ಪರಿಹಾರ ಅಂತೇಳಿ ಈಗ ಬೆಳೆ ಸಮೀಕ್ಷೆ ಅಂತೂ ನಾವು ಸರ್ಕಾರದಲ್ಲಿ ಪ್ರತಿ ವರ್ಷ ಮಾಡ್ತೇವೆ. ಆ ಬೆಳೆ ಸಮೀಕ್ಷೆ ಆಧಾರದ ಮೇಲೆ ರೈತರಿಗೆ ನೇರವಾಗಿ ಅವರ ಅಕೌಂಟಿಗೆ ಪರಿಹಾರ ಪಾವತಿ ಆಗಬೇಕು ಅಂತೇಳಿ ಈ ಒಂದು ತೀರ್ಮಾನವನ್ನು ಮಾಡಿ, ಇದನ್ನು ಒನ್ ಟೈಮ್ ನಮಗೆ ಈ ಸಿಸ್ಟಮಲ್ಲಿ ಇದನ್ನೆಲ್ಲ ರೆಡಿ ಮಾಡೋದಕ್ಕೆ ಒಂದು ಎರಡು ತಿಂಗಳು ಸಮಯ ತಗೊಂಡಿದೆ. ಆದರೆ ಈಗ ಅದೆಲ್ಲ ಕೆಲಸ ಮುಗಿದಿದೆ. ಸೊ ಆಗಿರೋದ್ರಿಂದ ಈ ವಾರದಲ್ಲಿ ರೈತರಿಗೆ ಮೊದಲನೇ ಕಂತಿನ ಹಣ ಪಾವತಿ ಆಗ್ತಾ ಇದೆ. ಆಲ್ರೆಡಿ ಸುಮಾರು ಈಗ ಹನ್ನೆರಡು ಲಕ್ಷ ಜನಕ್ಕೆ ನಾವು ಆರ್ ಬಿ ಐಗೆ ಪೇಮೆಂಟ್ ಆರ್ಡರ್ ಕಳಿಸಿದ್ದೇವೆ. ಇನ್ನು ಇಪ್ಪತ್ತು ಲಕ್ಷ ಅಷ್ಟು ಒಟ್ಟು ಈ ವಾ ಇನ್ನೊಂದು ಎರಡು ಮೂರು ದಿನದಲ್ಲಿ ಪೇಮೆಂಟ್ ಆರ್ಡ್ರನ್ನು ನಾವು ಕಳಿಸ್ಬಿಟ್ರೆ ಈ ವಾರದಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಕ್ಕೆ ಮೊದಲನೇ ಕಂತು. ಯಾಕೆಂದರೆ ಕೇಂದ್ರ ಸರ್ಕಾರದಿಂದ ನಮಗೆ ಬರ ಪರಿಹಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಣ ಇನ್ನೂ ಬಂದಿಲ್ಲ ನಮಗೆ. ಬಾರದೇ ಇರೋದ್ರಿಂದ ಮುಖ್ಯಮಂತ್ರಿಗಳು ಜನ ಕಷ್ಟದಲ್ಲಿದ್ದಾರೆ, ಅವರ ನೆರವಿಗೆ ಬರಬೇಕು ಅಂತೇಳಿ ಒಂದು ಅಪ್ ಟು ಟೂ ತೌಸಂಡ್ ರುಪೀಸ್ವರೆಗೆ ಒಬ್ಬ ರೈತರಿಗೆ ನಾವೇ ಕೊಡೋಣ ಅಂತ ತೀರ್ಮಾನ ಮಾಡಿದ್ರ ಮೇಲೆ ಅದನ್ನು ಈ ವಾರದಲ್ಲಿ ರೈತರ ಖಾತೆಗಳಿಗೆ ಅದು ಅವರ ಅಕೌಂಟಿಗೆ ನೇರವಾಗಿ ಹೋಗುವಂಥ ಕೆಲಸ ಆಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.